ಹಾಯ್ ಹಲೋ ನಮಸ್ಕಾರ. ಬಿಗ್ ಬಾಸ್ ಕನ್ನಡ ಸೀಸನ್ 11 ಅಂತಿಮ ವಾರಗಳತ್ತ ಸಾಗುತ್ತಿದ್ದು, ಇನ್ನೇನು 3 ವಾರಗಳಲ್ಲಿ ಈ ಸೀಸನ್ ಮುಗಿಯಲಿದೆ. ಈ ವಾರ ಟಿಕೆಟ್ ಟು ಫಿನಾಲೆಗಾಗಿ ಜಿದ್ದಾಜಿದ್ದಿಯ ಹೋರಾಟ ಬಿಗ್ ಬಾಸ್ ಮನೆಯಲ್ಲಿ ಜೋರಾಗಿದ್ದು, ಇರುವ 9 ಜನರ ಪೈಕಿ ಒಬ್ಬರು ಈ ವಾರದ ಫಿನಾಲೆಗೆ ಹೋಗುವುದು ಖಚಿತವಾಗಿದೆ. ಇನ್ನು ಬಿಗ್ ಬಾಸ್ ಕನ್ನಡ ಸೀಸನ್ 11ರ grand finale ಜನವರಿ 26ರಂದು ಭಾನುವಾರ ನಡೆಯಲಿದೆ. ಈ ಬಗ್ಗೆ ಸ್ವತಃ ಕಾರ್ಯಕ್ರಮದ ನಿರೂಪಕರಾದ ಕಿಚ್ಚ ಸುದೀಪ್ ಅವರು ಹೇಳಿದ್ದಾರೆ. ಈಗಾಗಲೇ ಬಿಗ್ ಬಾಸ್ ಮನೆಯೊಳಗೆ ಈ ಸೀಸನ್ನಲ್ಲಿ ಕಾಲಿಟ್ಟ 20 ಜನರ ಪೈಕಿ ಇದೀಗ ಕೇವಲ 9 ಜನ ಉಳಿದುಕೊಂಡಿದ್ದು, ಈಗ ಮನೆಯೊಳಗೆ ಇರುವವರು ತಮ್ಮದೇ ಆದ ಸ್ನೇಹವನ್ನು ಸಂಪಾದಿಸಿಕೊಂಡಿದ್ದಾರೆ. ಒಂದೆಡೆ ಭವ್ಯ ಗೌಡ, trivikram ಹಾಗೂ ರಜತ್ ಜೊತೆಯಾಗಿದ್ದರೆ, ಮತ್ತೊಂದೆಡೆ ಉಗ್ರಂ ಮಂಜು ಹಾಗೂ ಗೌತಮಿ ಈ ಸೀಸನ್ನ ಒಳ್ಳೆಯ ಸ್ನೇಹಿತರಾಗಿದ್ದಾರೆ. ಇನ್ನು ಈ ಸೀಸನ್ನ ಹಿಟ್ ಫ್ರೆಂಡ್ಶಿಪ್ ಅಂದರೆ ಅದು ಧನರಾಜ್ ಮತ್ತು hanumantha. ಹೀಗಿರುವಾಗ ಚೈತ್ರ ಕುಂದಾಪುರ ಹಾಗೂ ಮೋಕ್ಷಿತಾ ಪೈ ಯಾರ ಜೊತೆಗೂ ಸೇರದೆ ತಮ್ಮ ಪಾಡಿಗೆ ತಾವಿದ್ದಾರೆ. ಸದ್ಯ ಯಾರ ಗೆಳೆತನದಲ್ಲೂ ಮುಳುಗಿ ಹೋಗದ ಮೋಕ್ಷಿತಾ ಪೈಗೆ ಧನರಾಜ್ ಆಚಾರ್ ಬಿಗ್ ಬಾಸ್ಗೂ ಮೊದಲೇ ಪರಿಚಿತರು ಅಥವಾ ಸ್ನೇಹಿತರು ಎಂದರೆ ನೀವು ನಂಬಲೇಬೇಕು. ಈ ಮನೆಯೊಳಗೆ ಬರುವ ಮುನ್ನವೇ ತುಂಬ ಪರಿಚಿತರಾಗಿರುವ ಇವರು ಎಂದೂ ಬಿಗ್ ಬಾಸ್ ಮನೆಯಲ್ಲಿ ಪರಿಚಿತರಂತೆ ಅಥವಾ ಸ್ನೇಹಿತರಂತೆ ನಡೆದುಕೊಂಡಿಲ್ಲ. ಜೋಡಿ ಟಾಸ್ಕ್ ಅನ್ನು ಜೊತೆಯಾಗಿ ಆಡಿದರೂ ಕೂಡ ಅಪರಿಚಿತರಂತೆ ಇದ್ದರು. ಬಿಗ್ ಬಾಸ್ ಮನೆಯಲ್ಲಿರುವ ಮೋಕ್ಷಿತಾ ಪೈಗೂ ಹಾಗೂ ಧನರಾಜ್ ಆಚಾರ್ಗೂ ಮೊದಲೇ ಪರಿಚಯವಿದ್ದು, ಇಬ್ಬರು ಮನೆಯೊಳಗೆ ಅಪರಿಚಿತರಂತಿದ್ದಾರೆ. ಆದರೆ ಇವರಿಬ್ಬರ ಮಧ್ಯೆ ಇರುವ ಇನ್ನೊಂದು ವಿಚಾರ ಈಗ ಬಹಿರಂಗವಾಗಿದೆ. ಮೋಕ್ಷಿತಾ ಪೈಗೆ ಹಾಗೂ ಧನರಾಜ್ ಆಚಾರ್ಗೂ ಮದುವೆ ಮಾತುಕತೆ ಆಗಿತ್ತು. ಇದೇನಪ್ಪ ಹೊಸ ನ್ಯೂಸ್ ಅಂತ ಸಾಕಾಯ್ತಾ? ಈ ಬಗ್ಗೆ ಅಸಲಿ ವಿಚಾರ ಏನಂತ ಹೇಳಿದ್ರೆ, ಪಾರು ಧಾರಾವಾಹಿ ಮೂಲಕ ಖ್ಯಾತಿ ಪಡೆದಿರುವ ಮೋಕ್ಷಿತಾ ಪೈ ಅವರು ಹಾಗೆ ಗಿಚ್ಚಿಗಿಲಿಗಿಲಿ ರಿಯಾಲಿಟಿ ಶೋ ಅಬ್ಬಬ್ಬ ಸಿನಿಮಾ ಸೇರಿದಂತೆ ನಟನೆಯಲ್ಲಿ ಗುರುತಿಸಿಕೊಂಡಿರುವ ಧನರಾಜ್ ಆಚಾರ್ ಅವರು ಒಂದು ಪ್ರಾಜೆಕ್ಟ್ನಲ್ಲಿ ಜೊತೆಯಾಗಿ ಕಾಣಿಸಿಕೊಂಡಿದ್ದರು. ಮದುಮಗ ಎನ್ನುವ ವೆಬ್ ಸೀರೀಸನ್ನು ಇಬ್ಬರು ಜೊತೆಯಾಗಿ ಮಾಡಿದ್ದು, ಇವರಿಬ್ಬರ ಮದುವೆ ಮಾತುಕತೆ ನಡೆಯುವಂತಹ ದೃಶ್ಯವೊಂದು ಈ ವೆಬ್ ಸೀರೀಸ್ನಲ್ಲಿದೆ. ಇದೇ ನ್ಯೂಸನ್ನು ಈಗ ಎಲ್ಲ ಕಡೆ ಹೈಲೈಟ್ ಮಾಡಿ ಒಂದು ದೊಡ್ಡ ನ್ಯೂಸನ್ನಾಗಿ ಮಾಡಿದ್ದಾರೆ. ಅದಕ್ಕೋಸ್ಕರ ಎಲ್ಲ ನ್ಯೂಸ್ ಹಾಗೆ ಥಂಬ್ನೇಲ್ಗಳಲ್ಲಿ ಧನರಾಜ್ ಆಚಾರ್ಯ ಹಾಗೂ ಮೋಕ್ಷಿತಾ ಪೈ ಅವರ ಮದುವೆ ಮಾತುಕತೆ ಆಗುತ್ತೆ ಎನ್ನುವ ಸುದ್ದಿ ತುಂಬಾ ಓಡಾಡ್ತಾ ಇತ್ತು. ಈ ವಿಷಯದ ಬಗ್ಗೆ ನಿಮಗೆ ಒಂದು ಕ್ಲಾರಿಟಿ ಸಿಕ್ತಂತ ಅಂದ್ಕೊಳ್ತಾ ಇದ್ದೀನಿ. ಇದೇ ರೀತಿ ಹೆಚ್ಚಿನ ವಿಡಿಯೋವಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.